ನರಗುಂದದಲ್ಲಿ ಪ್ರತಿಭಟನೆಯ ಕಿಚ್ಚು: ಮರ್ಯಾದೆ ಹತ್ಯೆ ಖಂಡಿಸಿ ರಾಷ್ಟ್ರೀಯ ಹೆದ್ದಾರಿ ತಡೆ. ನರಗುಂದದಲ್ಲಿ ಪ್ರತಿಭಟನೆಯ ಕಾವು: ಹುಬ್ಬಳ್ಳಿ-ಸೋಲಾಪುರ ರಾಷ್ಟ್ರೀಯ ಹೆದ್ದಾರಿ ಬಂದ್. ಮಾನ್ಯ ಪಾಟೀಲ್ ಮರ್ಯಾದೆ ಹತ್ಯೆ ಪ್ರಕರಣ, ತಪ್ಪಿತಸ್ಥರಿಗೆ ಮರಣದಂಡನೆಗೆ ಆಗ್ರಹ. ಹುಬ್ಬಳ್ಳಿ ತಾಲೂಕಿನ ಇನಾಂ ವೀರಾಪುರ ಗ್ರಾಮದ ದಲಿತ ಯುವಕ ವಿವೇಕಾನಂದ ಹರಿಜನ ಹಾಗೂ ಮಾನ್ಯ ಪಾಟೀಲ್ ಅವರ ಪ್ರೇಮ ವಿವಾಹದ ಹಿನ್ನೆಲೆ ನಡೆದ ಗರ್ಭಿಣಿ ಯುವತಿಯ ಮರ್ಯಾದೆ ಹತ್ಯೆಯನ್ನ ಖಂಡಿಸಿ ನರಗುಂದದಲ್ಲಿ ವಿವಿಧ ಸಂಘಟನೆಗಳ ವತಿಯಿಂದ ಬೃಹತ್ ಪ್ರತಿಭಟನೆ ಮಾಡಲಾಗಿದೆ. ನರಗುಂದದ ಶಿವಾಜಿ ವೃತ್ತದಲ್ಲಿ ಜಮಾಯಿಸಿದ ದಲಿತ ಪರ, ಕನ್ನಡ ಪರ ಹಾಗೂ ವಿವಿಧ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಕಾರ್ಯಕರ್ತರು ಹುಬ್ಬಳ್ಳಿ-ಸೋಲಾಪುರ ರಾಷ್ಟ್ರೀಯ ಹೆದ್ದಾರಿಯನ್ನು ತಡೆದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಜಾತಿ ವ್ಯವಸ್ಥೆ ವಿರುದ್ಧ ಹೋರಾಟಗಾರರ ಕಿಡಿ. ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ದಲಿತ ಸಮುದಾಯದ ಮುಖಂಡರು ಆದ ಎಫ್ಐ ದೊಡ್ಡಮನಿ ಮತ್ತು ವಸಂತ ಜೋಗಣ್ಣವರ, ಸಮಾಜದಲ್ಲಿ ಜಾತಿ ವ್ಯವಸ್ಥೆ ಎಂಬ ವಿಷಜಂತು ಇಂದಿಗೂ ಜೀವಂತವಾಗಿದೆ. ಇಂತಹ ಹೇಯ ಕೃತ್ಯಗಳು ಮರುಕಳಿಸದಂತೆ ಸರ್ಕಾರ ಕಾನೂನನ್ನು ಮತ್ತಷ್ಟು ಬಿಗಿಗೊಳಿಸಬೇಕು ಎಂದಿದ್ದಾರೆ. ನಂತರ ನರಗುಂದ ಸಂಚಾಲಕ ದತ್ತಾತ್ರೇಯ ಜೋಗಣ್ಣವರ ಮಾತನಾಡಿ, ಜಾತಿ ಬೇಡ ಅಂತ ಹೇಳುವುದು ಸುಲಭ, ಆದರೆ ಸ್ವಂತ ಮಗಳನ್ನೇ ಕೊಲೆ ಮಾಡುವಂತಹ ವಿಕೃತ ಮನಸ್ಥಿತಿಗೆ ಕಾರಣವಾಗುತ್ತಿರುವ ವರ್ಣಾಶ್ರಮದ ಬೇರುಗಳು ಕಳಚಬೇಕಾಗಿದೆ. ಗರ್ಭಿಣಿ ಅಂದೇ ಮಗಳನ್ನೇ ಕೊಂದ ಈ ಕೃತ್ಯ ಮನುಕುಲಕ್ಕೆ ಅವಮಾನ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಯುವ ಹೋರಾಟಗಾರರು ಆದ ಡಾಕ್ಟರ್ ಮುತ್ತು ಸುರಕೋಡ ಹಾಗೂ ವಿಜಯ ಚಿಲ್ವಾದಿ ಮಾತನಾಡಿ, ದಲಿತರೊಂದಿಗೆ ಸಂಬಂಧ ಬೆಳೆಸಿದರೆ ಇಂತಹ ವಿಕೃತ ಹಂತಕ್ಕೆ ಹೋಗುವ ಮನಸ್ಥಿತಿ ಅಪಾಯಕಾರಿ ಅಂತ ಕಳವಳ ವ್ಯಕ್ತಪಡಿಸಿದರು.
ಹೊಟ್ಟೆಯಲ್ಲಿ ಇರ್ತಕ್ಕಂಥ 7 ತಿಂಗಳ ಒಂದು ಗರ್ಭವನ್ನು ಸಹ ತೆಗಿತಕ್ಕ ಅದ್ರ ಮೇಲೆ ಹಲ್ಲೆ ಮಾಡ್ತಾರಂದ್ರ ಎಷ್ಟರ ಮಟ್ಟಿಗೆ ನಮ್ಮ ಜಾತಿ ವ್ಯವಸ್ಥೆ ಈ ಬೇರೂರಿದೆ ಅನ್ನೋದ್ರ ಬಗ್ಗೆ ನೈಜ ಉದಾಹರಣೆ ದಿವಂಗತ ಮಾನ್ಯ ಪಾಟೀಲ್. ಬಸವಣ್ಣವರು ಹೇಳ್ತಾರ, ಅವಾಗಿನ ಕಾಲದೊಳಗ ಬಸವಣ್ಣವರು ಜಾತಿ ವ್ಯವಸ್ಥೆ ತೊಡೆದಾಕ್ಬೇಕಂತೇಳಿ ಅಂತರ್ಜಾತಿ ವಿವಾಹಕ್ಕೆ ಪ್ರಸ್ತಾವನೆ ನೀಡಿ ಅವರನ್ನು ಸಹ ನಮ್ಮ ಮನುವಾದಿಗಳು ಬಿಟ್ಟಿಲ್ಲ. ಇವತ್ತಿನ ನಿರ್ಮಾಣದೊಳಗ ಏನೋ ಅರಿದೇ ಇರ್ತಕ್ಕಂಥ ಗರ್ಭದಲ್ಲಿ ಇರ್ತಕ್ಕಂಥ ಒಂದು ಹಸುಳೆಯ ಮೇಲೆ ಹಲ್ಲೆಗಳನ್ನು ಮಾಡಿ ನೇರವಾಗಿ ಹೊಟ್ಟೆ ಭಾಗಕ್ಕೆ ಕೊಡ್ಲಿ ತಗೊಂಡು ಹಾಕ್ತಕ್ಕಂಥ ವಿಕೃತಿಯನ್ನು ಮೆರೆದಿರ್ತಕ್ಕಂಥ ಜಾತಿವಾದಿಗಳನ್ನ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಒಂದು ಸರ್ಕಾರದ ಅವಧಿಯೊಳಗ ಒಂದು ವಿಶಿಷ್ಟ ರೀತಿಯ ಕಾನೂನನ್ನು ತೆಗೆದುಕೊಂಡು ಬಂದು ಆ ಒಂದು ಇಂಥ ಘಟನೆಗಳು ಮರುಕಳಿಸಬಾರ್ದು ಅಂತೇಳಿ ಹೊಸ ರೀತಿಯ ಕಾನೂನನ್ನು ಹುಟ್ಟಾಕಿ ಇಂಥ ಮನುವಾದಿಗಳನ್ನ ಶಿಕ್ಷಿಸಬೇಕಂತ ಹೇಳಿ ಕೇಳ್ಕೊತೇನೆ. ಕೊನೆಯದಾಗಿ ಎಲ್ಲರಿಗೂ ಈ ಒಂದು ಪ್ರತಿಭಟನೆಗೆ ಆಗಮಿಸಿ ತಮ್ಮ ತನುಮನದಿಂದ ಮತ್ತು ತಮ್ಮ ಸಮಯ ಅಮೂಲ್ಯವಾದ ಸಮಯವನ್ನು ನೀಡಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳು. ಅದೇ ರೀತಿಯಾಗಿ ನಮಗೆ ಇಲ್ಲಿ ಸಹಕಾರವನ್ನು ನೀಡಿರ್ತಕ್ಕಂಥ ಮತ್ತು ಬಂದೋಬಸ್ತನ್ನು ಒದಗಿಸ್ತಕ್ಕಂಥ ನಮ್ಮ ಪೊಲೀಸ್ ಇಲಾಖೆಗೂ ಸಹ ನಾವು ವಂದನೆಯನ್ನು ಸಲ್ಲಿಸ್ತಾ, ಕೊನೆಯದಾಗಿ ಎಲ್ಲರೂ ಅಟ್ ಎ ಟೈಮ್ ಘೋಷಣೆಗಳನ್ನು ಕೂಗಿ ಕಾರ್ಯಕ್ರಮಕ್ಕೆ ವಿರಾಮವನ್ನು ನಿಲ್ಲಿಸೋಣ.
ಭಾರತ್ ಮಾತಾ ಕಿ ಜೈ! ಡಾಕ್ಟರ್ BR Ambedkar ಅವರಿಗೆ ಜಯವಾಗಲಿ! ಆಗಲೇಬೇಕು, ಆಗಲೇಬೇಕು.
ಬಲ.
ಮುಖಂಡ ಗುರುನಾಥ ಕೆಂಗಾರ್ಕರ್ ಮಾತನಾಡಿ, ಬುದ್ಧ, ಬಸವ, ಅಂಬೇಡ್ಕರ್ ಅವರ ನಾಡಲ್ಲಿ ಇಂತಹ ಘಟನೆಗಳು ನಡೀತಾ ಇರೋದು ದುರಾದೃಷ್ಟಕರ. ಆರೋಪಿಗಳಿಗೆ ಮರಣದಂಡನೆ ವಿಧಿಸಬೇಕು ಅಂತ ಒತ್ತಾಯಿಸಿದ್ರು. ನಂತರ ಪ್ರತಿಭಟನಾಕಾರರು ತಹಸೀಲ್ದಾರ್ ಅವರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಯಶವಂತ ಚಲ್ವಾದಿ, ದುರ್ಗಪ್ಪ ಜೋಗಣ್ಣವರ, ಸಣ್ಣ ದುರ್ಗಪ್ಪ ದಂಡಾಪುರ, ಪುನೀತ್ ಜೋಗಣ್ಣವರ, ವಿಕ್ರಮ್ ಹೊನ್ನಕೇರಿ, ಪ್ರಶಾಂತ ತಡಸಿ, ಕಿರಣ ಜೋಗಣ್ಣವರ, ನಬೀಸಬಾ ಕಿಲ್ಲಾದಾರ್ ಸೇರಿ ನೂರಾರು ಕಾರ್ಯಕರ್ತರು ಭಾಗವಹಿಸಿದ್ರು. Rashtra Kranti News, Nargund.